ಇನ್ನು ದೆಹಲಿಯಲ್ಲಿ ರಂಗೇರ್ತಾ ಇದೆ ರಾಜ್ಯ ಕಾಂಗ್ರೆಸ್ಸಿನ ಮಹತ್ವದ ಬೆಳವಣಿಗೆಯಲ್ಲಿ. ಇನ್ನು ದೆಹಲಿಯಲ್ಲಿ ಖರ್ಗೆಯನ್ನ ಭೇಟಿಯಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ದೆಹಲಿಯಲ್ಲಿ ರಂಗೇರ್ತಾ ಇದೆ ರಾಜ್ಯ ಕಾಂಗ್ರೆಸ್ಸಿನ ಬೆಳವಣಿಗೆ. ದೆಹಲಿಯಲ್ಲಿ ಖರ್ಗೆ ಅವರನ್ನ ಭೇಟಿಯಾಗಿದ್ದಾರೆ ಸಿಎಂ siddaramaiah. ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಸಿಎಂ ಮತ್ತು ಖರ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ಬೆಳಿಗ್ಗೆ ಅಷ್ಟೇ 5 ವರ್ಷ ನಾನೇ ಸಿಎಂ ಅನ್ನೋದಾಗಿ ಸಿದ್ದರಾಮಯ್ಯನವರು ಗುಡುಗಿದ್ರು. ಸಿದ್ದರಾಮಯ್ಯನವರ ಹೇಳಿಕೆಯ ಬೆನ್ನಲ್ಲೇ ಸದ್ಯ ಖರ್ಗೆ ಅವರನ್ನ ಸಿದ್ದರಾಮಯ್ಯನವರು ಭೇಟಿಯಾಗಿದ್ದಾರೆ. ಅದರ ಜೊತೆಯಲ್ಲಿ ಸಿದ್ದರಾಮಯ್ಯನವರು ಈ ಹೇಳಿಕೆ ಆಗ್ತಿದ್ದಂತೆ ಖರ್ಗೆ ಅವರನ್ನ ಸಿದ್ದರಾಮಯ್ಯನವರ ಆಪ್ತರು ಕೂಡ ಬೆಂಗಳೂರಿನಲ್ಲಿ ಭೇಟಿಯಾಗಿದ್ರು. ಬೆಂಗಳೂರಿನಲ್ಲಿ ಖರ್ಗೆ ಜೊತೆ ಚರ್ಚೆಯನ್ನ ನಡೆಸಿದ್ರು ಸಿದ್ದು ಆಪ್ತ ಮಂತ್ರಿಗಳು. ಸದ್ಯ ಈಗ ಖರ್ಗೆ ಅವರು ದೆಹಲಿಗೆ ಬರ್ತಿದ್ದಂತೆ ಸಿದ್ದರಾಮಯ್ಯನವರ ಜೊತೆ ಮಾತುಕತೆಯನ್ನ ಮಾಡಿದ್ದಾರೆ. ತೀವ್ರ ಕುತೂಹಲ ಕೆರಳಿಸ್ತಾ ಇದೆ ಈಗ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಸಿಎಂ ಸಿದ್ದರಾಮಯ್ಯನವರ ಈ ಭೇಟಿ. ದೆಹಲಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು 5 ವರ್ಷವೂ ನಾನೇ, ಮುಂದಿನ ಚುನಾವಣೆಗೂ ಕೂಡ ನನ್ನದೇ ನೇತೃತ್ವ ನಾಯಕತ್ವ ಅನ್ನುವಂತ ಮಾತಾಡಿದ್ರು. ಅದರ ಬೆನ್ನಲ್ಲೇ ಕಾಂಗ್ರೆಸ್ನಲ್ಲಿ ಮಹತ್ವದ ಬೆಳವಣಿಗೆ ಆಗ್ತಿತ್ತು. ಅತ್ತ ದೆಹಲಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಗರ್ಜಿಸ್ತಿದ್ದಂತೆ ಇತ್ತ ಬೆಂಗಳೂರಿನಲ್ಲಿದ್ದಂತಹ ಎಐಸಿಸಿಯ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸಕ್ಕೆ ಅನೇಕ ಸಚಿವರು, ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು ಹೋಗಿ ಭೇಟಿ ಮಾಡಿದ್ರು, ಮಾತುಕತೆ ಮಾಡಿದ್ರು. ಅದಾದ್ಮೇಲೆ ಸಪರೇಟ್ ಆಗಿಯೂ ಕೂಡ ಎಚ್ ಸಿ ಮಹದೇವಪ್ಪನವರ ನಿವಾಸದಲ್ಲಿ ಸಿದ್ದರಾಮಯ್ಯನವರ ಆಪ್ತ ವಲಯದ ಸಚಿವರು ಕೂಡ ಮಾತುಕತೆ ಮಾಡಿದ್ರು. ಅದರ ಬೆನ್ನಲ್ಲೇ ಖರ್ಗೆ ಅವರು ದೆಹಲಿ ಎತ್ತ ಮುಖ ಮಾಡಿದ್ರು. ಸದ್ಯ ದೆಹಲಿಯಲ್ಲಿ ಈಗ ಭೇಟಿಯಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಖರ್ಗೆ ಅವರನ್ನ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್. ದುರ್ಗೇಶ್, ಈಗಾಗಲೇ ಸಿದ್ದರಾಮಯ್ಯನವರು ನಾನೇ ಸಿಎಂ ಎನ್ನುವಂತ ಹೇಳಿಕೆಯನ್ನ ಕೊಟ್ಟು ದೊಡ್ಡ ಮಟ್ಟದ ಚರ್ಚೆ ಕಾರಣ ಆಗಿದೆ, ಒಂದಿಷ್ಟು ಸಂದೇಶ ಕೂಡ ರವಾನೆ ಆಗಿದೆ. ಅದರ ಬೆನ್ನಲ್ಲೇ ಈಗ ದೆಹಲಿಯಲ್ಲಿ ಖರ್ಗೆ ಅವರು ಬೆಂಗಳೂರಿಂದ ದಿಢೀರಂತ ಹೋಗ್ತಾರೆ. ಅದಾದ್ಮೇಲೆ ಸಿದ್ದರಾಮಯ್ಯನವರು ಈಗ ಭೇಟಿ ಆಗಿದ್ದಾರೆ. ಯಾವೆಲ್ಲ ವಿಚಾರಗಳು ಚರ್ಚೆ ಆಗಿದೆ, ಏನೆಲ್ಲ ಅಪ್ಡೇಟ್ಸ್ ಇದೆ ಸದ್ಯ ದೆಹಲಿಯಿಂದ?
ಎಸ್ ಅಖಿಲೇಶ್, ಏನು cm siddaramaiah Delhi ಪ್ರವಾಸದಲ್ಲಿರುವಂತದ್ದು ಕಳೆದ 2 ದಿನಗಳಿಂದ ಹೈಕಮಾಂಡ್ ನಾಯಕರ ಭೇಟಿಗೆ ಸಾಕಷ್ಟು ಅವಕಾಶವನ್ನ ಪಡ್ತಿದ್ದಾರೆ. ಅದರ ಜೊತೆಗೆ ರಾಹುಲ್ ಗಾಂಧಿ ಅವರ ಭೇಟಿಗೆ ಅವಕಾಶವನ್ನ ಕೇಳಿದ್ದಾರೆ. ಹೀಗಾಗಿ ರಾಹುಲ್ ಗಾಂಧಿ ಅವರ ಜೊತೆಗೆ ಸಭೆಯನ್ನು ನಡೆಸೋದಕ್ಕೆ cm siddaramaiah ಮುಂದಾಗಿದ್ರು. ಆದ್ರೆ ರಾಹುಲ್ ಗಾಂಧಿ ಅವರ ಜೊತೆಗೆ ಇವತ್ತು ಕೂಡ ಭೇಟಿ ಆಗೋದಕ್ಕೆ ಅವಕಾಶ ಸಿಕ್ಕಿಲ್ಲ. ಅದ್ರ ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿರುವಂತದ್ದು. ಮಲ್ಲಿಕಾರ್ಜುನ್ ಖರ್ಗೆ ಎಐಸಿಸಿ ಅಧ್ಯಕ್ಷರಾಗಿರುವುದು, ಅದರಲ್ಲೂ ಕೂಡ ಕರ್ನಾಟಕದಿಂದ ಇರುವಂತದ್ದು, ಅದು ಕರ್ನಾಟಕದಲ್ಲಿರುವಂತದ್ದು. ಹೀಗಾಗಿ ಎಐಸಿಸಿ ಅಧ್ಯಕ್ಷರ ಜೊತೆ ಪ್ರಸಕ್ತ ವಿಚಾರಗಳ ಬಗ್ಗೆ, ಅದ್ರ ಜೊತೆಗೆ ಏನು ರಾಜ್ಯದಲ್ಲಿ ಆಗ್ತಿರುವಂತಹ ಬದಲಾವಣೆಗಳು, ಶಾಸಕರ ಸಭೆಗಳು, ಅದ್ರ ಜೊತೆಗೆ ಸಚಿವರ ಮೇಲೆ ಅಸಮಾಧಾನಗಳು, ಮತ್ತೆ ಸೋಮವಾರದಿಂದ ಸುರ್ಜೇವಾಲಾ ಅವರು ಈ ಸಚಿವರ ಒಂದು ಸಭೆಯನ್ನ ಕರೆದಿರುವಂತದ್ದು. ಈ ನಿಟ್ಟಿನಲ್ಲಿ 1-to-1 ಸಭೆಗಳನ್ನ ಸಚಿವರ ಜೊತೆಗೆ ಯಾವ ರೀತಿ ನಡೆಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಸಚಿವರು ಇವತ್ತು ಖರ್ಗೆ ಅವರನ್ನ ಭೇಟಿಯಾಗಿದ್ರು. ಶಾಸಕರ ಸಭೆ ಓಕೆ, ಆದ್ರೆ ಸಚಿವರ ಸಭೆಯನ್ನ ರಾಜ್ಯ ಉಸ್ತುವಾರಿ ನಡೆಸಿದ್ರೆ ಹೇಗಿರ್ಬೇಕು ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಸಚಿವ ಸಂಪುಟ ಪುನರ್ರಚನೆ ವಿಚಾರ, ವಿಧಾನ ಪರಿಷತ್ಗೆ ಬಾಕಿ ಇರುವಂತಹ 4 ಸದಸ್ಯ ಸ್ಥಾನಗಳ ನೇಮಕ ವಿಚಾರ, ಅದ್ರ ಜೊತೆಗೆ ಪ್ರಾಧಿಕಾರ ಮತ್ತು ನಿಗಮ ಮಂಡಳಿಗಳ ಆಯ್ಕೆ ಕೂಡ ಸಾಕಷ್ಟು ಬಹಳ ದಿನಗಳಿಂದ ಖಾಲಿ ಬರುವಂತದ್ದು. ಈ ನಿಟ್ಟಿನಲ್ಲಿ ಸಿಎಂ siddaramaiah ಒಂದು ಪಟ್ಟಿಯನ್ನು ತೆಗೆದುಕೊಂಡು ಹೋಗಿದ್ದಾರೆ. ಆ ಪಟ್ಟಿಯ ಮೂಲಕ ಖರ್ಗೆ ಅವರನ್ನ ಭೇಟಿ ಮಾಡಿ ರಾಹುಲ್ ಗಾಂಧಿ ಅವರ ಜೊತೆ ಚರ್ಚೆ ನಡೆಸಿ ಆ ಒಂದು ಪ್ರಕ್ರಿಯೆಯನ್ನ ಪೂರ್ಣಗೊಳಿಸುವಂತ ಸಾಧ್ಯತೆ ಇರುವಂತದ್ದು. ಹೀಗಾಗಿಯೇ ಪರಿಷತ್ ಸ್ಥಾನಕ್ಕೆ 4 ಜನರ ಹೆಸರು ಕೇಳಿ ಬರ್ತಾ ಇತ್ತು. ದಿನೇಶ್ ಅಮೀನ್ ಮಠ ಆಗಿರ್ಬೋದು, ರಮೇಶ್ ಬಾಬು, ಆರತಿ ಕೃಷ್ಣ, ಹೀಗಾಗಿ ಅವ್ರು 4 ಜನರ ಒಂದು ಆಯ್ಕೆ ಪ್ರಕ್ರಿಯೆ ಕೂಡ ಬಗ್ಗೆ ಚರ್ಚೆ ಆಗಿರುವಂತದ್ದು. ಈ ನಿಟ್ಟಿನಲ್ಲಿ ಸಚಿವರ ಸಭೆ, ಶಾಸಕರ ಅಸಮಾಧಾನ ಇವೆಲ್ಲವೂ ಕೂಡ ಏನು ಈಗ ರಾಜ್ಯ ರಾಜಕೀಯದಿಂದ ದೆಹಲಿ ಅಂಗಳಕ್ಕೆ ತಲುಪಿದೆ. ಹೀಗಾಗಿ mallikarjun kharge ಅವರ ಜೊತೆಗೆ ಸಿಎಂ siddaramaiah ಭೇಟಿಯಾಗಿ ಚರ್ಚೆ ನಡೆಸಿ ಯಾವ ರೀತಿ ಮುಂದೆ ನಿರ್ಧಾರಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳಷ್ಟು ಚರ್ಚೆ ಆಗಿರುವಂತದ್ದು. ರಾಹುಲ್ ಗಾಂಧಿ ಅವರ ಭೇಟಿಗೆ ಕೂಡ ಅವಕಾಶವನ್ನ ಕೇಳಿರುವುದು. ನಾಳೆ ಮಧ್ಯಾಹ್ನ 12 ಗಂಟೆ ನಂತರ ಸಿಎಂ siddaramaiah ರಾಜ್ಯಕ್ಕೆ ವಾಪಸ್ ಆಗ್ತಾರೆ. ಹೀಗಾಗಿ ರಾಹುಲ್ ಗಾಂಧಿ ಅವರನ್ನ ನಾಳೆ ಭೇಟಿ ಆಗ್ತಾರೆ ಅನ್ನುವಂತ ಕುತೂಹಲ ಕೂಡ ಸಾಕಷ್ಟು ಮೂಡ್ತಿರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ದುರ್ಗೇಶ್ ತಮ್ಮೆಲ್ಲ ಮಾಹಿತಿಗೆ.